ಚುಪ್ಪಿ, ಏನೇ ಇದು? ಲೋಟದೊಳಗಡೆ ಕಲರ್ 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 ನೀರ್ ಮಾಡಿಟ್ಟಿದೀಯಾ? ಈ ನೀರನ್ನ ಏನಕ್ಕೆ ರೆಡಿ ಮಾಡಿದೀನಿ ಗೊತ್ತಾ? ಈ ನೀರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹೋಲಿನೆಲ್ಲ ಹಾಕಿ ವಾಟರ್ ಹಾಕಿಟ್ಟಿರೋದು. ನನ್ ಸುತ್ತಮುತ್ತ ಮನೆ ಫ್ರೆಂಡ್ಸ್ ಗಳೆಲ್ಲ ಇದಾರಲ್ಲ, ಅವರೆಲ್ಲರ ಮನೆಗೂ ಹೋಗಿ ಒಂದ್ ಲೋಟನ ಒಬ್ರು ಮೇಲೆ ಹಾಕ್ಬಿಟ್ಟು ಬರ್ತೀನಿ. ಹಿಂಗೆ ಪಕ್ಕದ ಮನೆ ಅಕ್ಕನ ಮೇಲೆ ಯೆಲ್ಲೋ ಕಲರ್, ಆಮೇಲೆ ನನ್ನ ಫ್ರೆಂಡ್ ಇದ್ದಾಳಲ್ಲ ಪಕ್ಕದ ಮನೇಲಿ, ಅವಳಿಗೆ ಆರೆಂಜ್ ಕಲರ್, ಹಿಂಗೆಲ್ಲ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ವಾಟರ್ ಮಾಡಿ ಚೆಲ್ಲಿ ಹೋಲಿ ಆಟ ಆಡಕ್ ರೆಡಿ ಆಗಿದ್ದೀನಿ ನಾನು. ಇವಾಗ್ಲೇ ಹೋಗ್ತೀನಿ ಗೊತ್ತಾ? ನೀನು ಬರ್ತೀಯಾ? ಬೇಕಾದ್ರೆ ನೀನು ನಾಲ್ಕು ಗ್ಲಾಸ್ ತಗೊಂಬಾ. ಇದೇ ತರ ನಿನಗೆ ಕಲರ್ ಕಲರ್ ವಾಟರ್ ರೆಡಿ ಮಾಡ್ಕೊಡ್ತೀನಿ. ನಾನು ನೀನು ಎಲ್ಲರಿಗೂ ಕಲರ್ ವಾಟರ್ ಹಾಕಿ ಹೋಲಿ ಆಟ ಆಡೋಣ. ಓ, ಒಳ್ಳೆ ಐಡಿಯಾ. ಇರು, ನಾನು ಹಂಗೆ ಮಾಡ್ತೀನಿ. ನಿನ್ ತರನೇ ನಾಲ್ಕು ಕಲರ್ ವಾಟರ್ನ ರೆಡಿ ಮಾಡ್ಕೊಂಡು ನನ್ನ ಫ್ರೆಂಡ್ಸಿಗೆಲ್ಲ ಹಚ್ತೀನಿ. <laughs> ಇವತ್ ನಾವು ಹೋಲಿ ತುಂಬಾ ಚೆನ್ನಾಗಿ ಆಟ ಆಡೋಣ, ಮಜಾ ಮಾಡೋಣ, ಎಲ್ಲರಿಗೂ ಕಲರ್ ಹಾಕೋಣ, ನೀರ್ ಹಾಕೋಣ.
ಅಯ್ಯೋ ಬೀಗ್ರೆ, ಎಂತಹ ಬಿಸಿಲು ಅಲ್ವಾ ಆಚೆ. ಒಂದ್ ರೌಂಡ್ ಹಿಂಗೆ ನಾನು ನೀವು ವಾಕ್ ಮಾಡ್ಕೊಂಡ್ ಬರೋಣ ಅಂತ ಹೋಗೋಣ ಅಂದ್ರೆ ಅಯ್ಯೋ ಮೈಯೇ ಸುಟ್ಟೋಗುತ್ತೆ ಅಂತ ಬಿಸಿಲು ಬುಡಿ, ಹೊಕ್ಕಕ್ಕಲ್ಲ ಹೊರಗಡೆ.
ಹ್ಞೂ ಕಣ್ರಿ ಸುಬ್ಬಿ, ನಿಮ್ಮ ಮನೇಲಿ ಫ್ರಿಡ್ಜ್ ಇಲ್ವಲ್ಲ, ಅದಕ್ಕೆ ತಣ್ಣನೆ ವಾಟ್ರೇ ಕುಡಿಯಕ್ ಆಗ್ತಿಲ್ಲ. ಅದಕ್ಕೆ ಯಾಕೆ ಮಡ್ಕೆಲಿರೋ ನೀರನ್ನೇ ಕುಡ್ದು ತಣ್ಣಗ್ ಮಾಡ್ಕೊಂಡೆ ಜೀವನ.
ಅಯ್ಯೋ ನಿಮ್ಮ ಫ್ರಿಜ್ ಗಿಜ್ ಎಲ್ಲ ಯೂಸ್ ಮಾಡಬಾರ್ದು, ಹ್ಞೂ ಅದೆಲ್ಲ ಹೆಲ್ತಿಗೆ ಬಹಳ ಕೆಟ್ಟದಂತೆ. ಅದಕ್ಕೆ ನಾವು ಮಡ್ಕೆಯಲ್ಲಿ ನೀರು ಇಟ್ಕೊಂಡಿರೋದು. ಏನ್ ಫ್ರಿಜ್ ತರಕಕ್ಕಲ್ಲ ಅಂತ ನಾವು ಫ್ರಿಜ್ ತಂದಿಲ್ಲ ಅನ್ಕೊಂಡಿರಾ? ಫ್ರಿಜ್ ನ ತೊಂಗ್ಳು ಪೆಟ್ಟಿಗೆ ಅಂತ ಕರೀತಾರೆ. ತೊಂಗ್ಳು ಬಂಗ್ಳು ಎಲ್ಲ ಮಾಡಿದ್ನೆಲ್ಲ ತೆಗೆದು ಫ್ರಿಜ್ಜಿಗಿಟ್ಟು ಮಾರನೇ ದಿನ ತಿಂದ್ರೆ ಏನ್ ಆರೋಗ್ಯ ಬರುತ್ತೆ? ಅದಕ್ಕೆ ಫ್ರಿಜ್ಜಿಗೆ ಏನು ಇಟ್ಬಿಟ್ಟು ತಿನ್ಬಾರ್ದು, ಎಲ್ಲ ಫ್ರೆಶ್ ಆಗಿ ಮಾಡ್ಕೊಂಡು ತಿನ್ಬೇಕು, ಫ್ರೆಶ್ ನೀರು ಕುಡಿಬೇಕು ಸುಮ್ಮನೀರಿ. ಅದಕ್ಕೇನೆ ನಿಮಗೆ ಇವಾಗಲೇ ಫ್ರೆಶ್ ಆಗಿ ಒಂದು ನಿಂಬೆಹಣ್ಣಿನ ಜ್ಯೂಸು ಅಥವಾ ಕಿತ್ಲೆಹಣ್ಣಿನ ಜ್ಯೂಸು ಮಾಡಕ್ಕೆ ಹೇಳ್ತೀನಿ. ಹಿತ್ಲುಗಡೆ ಎಳ್ಳಿಕಾಯಿ ಇದೆ, ಎಳ್ಳಿಕಾಯಿ ಜ್ಯೂಸು ಬಹಳ ಒಳ್ಳೇದು ಜೀವಕ್ಕೆ. ಈ ಶೆಕೆಗಂತೂ ಎಳ್ಳಿಕಾಯಿ ಜ್ಯೂಸ್ ಏಳು ಮಾಡಿಸ್ದಂಗೆ ಗೊತ್ತಾ? ಇರಿ, ಪಿಂಕಿನ ಕರ್ದು ಎಳ್ಳಿಕಾಯಿ, ನಿಂಬೆಕಾಯಿ, ಕಿತ್ಲೆಹಣ್ಣು ಯಾವ್ದೈತೆ ಅದ್ರ ಜ್ಯೂಸ್ ಮಾಡ್ಕಬ ಅಂತ ಈಗಲೇ ಹೇಳ್ತೀನಿ, ನೋಡ್ತೀರಿ ಹೆಂಗವಳಿಗೆ ಅವಾಜ್ ಕೊಟ್ಟು ಜ್ಯೂಸ್ ಮಾಡಿಸ್ತೀನಿ ಅಂತ. ಪಿಂಕಿ, ಏ ಪಿಂಕಿ, ಒಂಚೂರು ಬಾರೆ ಇಲ್ಲಿ. ಪಿಂಕಿ ಹೋಗು, ನಮ್ಮ ಬೀಗ್ರಿಗೆ ತುಂಬಾ ಶೆಕೆ ಅಂತೆ. ಆ ಹಿತ್ಲಗಡೆ ಎಳ್ಳಿಕಾಯಿ ಅಥವಾ ನಿಂಬೆಕಾಯಿ ಏನಾದ್ರು ಕಿತ್ಕೊಬಂದು ಒಳ್ಳೆ ಜ್ಯೂಸ್ ಮಾಡೆ.
ಇವತ್ತು ಹೋಲಿ ಹಬ್ಬ, ನಾನು ನನ್ನ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಹೋಲಿ ಆಟ ಆಡಕ್ ಹೋಗ್ಬೇಕು. ದಿನಾ ನಿಮಗೆ ಅಡಿಗೆ ಮಾಡ್ಕೊಡೋದು, ಜ್ಯೂಸ್ ಮಾಡ್ಕೊಡೋದೇ ಆಗೋಯ್ತು. ಇವತ್ತು ನಾನು ಎಂಜಾಯ್ ಮಾಡ್ಬೇಕು ಹೋಲಿ ಆಟ ಆಡಿ. ನಾನಂತೂ ಮಾಡ್ಕೊಡಲ್ಲ, ಬೇಕಾದ್ರೆ ನೀವೇ ಮಾಡ್ಕೊಂಡ್ ಕುಡೀರಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಾಯಿಗಲೆಯ ಏನೇ ಇದು ಪಿಂಕಿ, ನೀನ್ ಅವತಾರ? ನೀನೇನ್ ಸ್ಕೂಲಿಗೆ ಹೋಗೋ ಮಗ ಏನೇ? ಹ್ಮ್ ಹೋಲಿ ಆಟ ಆಡ್ಕೊಂಡು ಬಣ್ಣ ಹಚ್ಕೊಂಡು ಏನೇನೋ ವಿಚಿತ್ರ ವಿಚಿತ್ರವಾಗಿ ಆಡ್ತಿದ್ಯಲ್ಲ. ನಿನಗೊಂದ್ ಮಗು ಇದೆ ಅಂತ ಮರಿಬೇಡ, ಮಕ್ಳಾಡ್ದಂಗೆ ಆಡಕ್ ಹೋಗ್ಬೇಡ, ಮುಚ್ಕೊಂಡು ಹೋಗಲಿ, ಜ್ಯೂಸ್ ಮಾಡ್ಕೊಡು. ಎಲ್ಲಾರು ಜಾಸ್ತಿ ಮಾತಾಡಿದ್ರೆ ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಮೊನ್ನೆ ದಿವಸ ಬಜ್ಜಿ ಮಾಡಿ ಅಂದ್ರೆ ಕಡಲೆ ಹಿಟ್ಟೆಲ್ಲ ಇಲ್ಲ ಅಂತ ಹೇಳಿ ಸುಳ್ಳು ಹೇಳ್ತೀಯಾ? ಡಬ್ದಲ್ಲಿ ಹೋಗಿ ನೋಡಿದ್ರೆ ಕಡಲೆ ಹಿಟ್ಟು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಇದೆ. ನನಗೆ ಸುಳ್ಳು ಹೇಳ್ತೀಯ ನೀನ್? ನಿನ್ ಯಾಲಿಗ್ ಬಿಡ. ಹಿಂಗೆ ಜಾಸ್ತಿ ಆಡ್ತಿದ್ರೆ ಹೋಲಿ ಬಣ್ಣ ಅಂತೆಲ್ಲ ಅನ್ಕೊಂಡು ನಾನು ಆಮೇಲೆ ಅಡ್ಗೆ ಮನೆಗೆ ಬೀಗ ಹಾಕ್ಬಿಡ್ತೀನಿ. ನೀನ್ ಅಡ್ಗೆ ಮನೆಗೆ ಹೋಗ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ. ತಿನ್ನಕ್ ಅನ್ನನೇ ಸಿಗ್ಬಾರ್ದು ನೋಡ್ತೀರ ಮೇಲೆ ನನಗೆ ಹೆದರ್ಸಕ್ ಬಂದ್ರೆ. ಬಾಯಿ ಮುಚ್ಕೊಂಡು ಹೋಗಿ ಜ್ಯೂಸ್ ಮಾಡೋಗೆ, ನಿನ್ ಯಾಲಿಗ್ ಬೀಳ.
ಅತ್ತೆ, ಇವತ್ತು ಹೋಲಿ ಹಬ್ಬ, ಖುಷಿ ಖುಷಿಯಾಗಿರೋ ಹಬ್ಬ. ಅದ್ಯಾಕಂಗ್ ನಾಯಿ ಹರ್ಚ್ಕೊಂಡಾಗ ಹರ್ಚ್ಕೊಂತೀರಾ? ಸಾಯ್ಲಿ ಬಿಡಿ ಅತ್ಲಾಗಿ. ನಿಂಬೆಹಣ್ಣಿನ ಜ್ಯೂಸಾ, ಏಲಿಕಾಯಿ ಜ್ಯೂಸಾ ಹೇಳಿ.
ಈಗ್ಲೇ ಮಾಡ್ಕೊಂಬಂದು ಆ ಮಕ್ಕಳಿಗೆ ಬಿಸಾಕ್ತೀನಿ, ನೆಕ್ಕಳಿರಂತೆ.
ಹ್ಮ್, ಹಂಗಿರ್ಲಿ ಭಯ, ಹೋಗ್ ಮಾಡ್ಕೊಂಬ ಜ್ಯೂಸ. ನೋಡಿದ್ರ ಬೀಗ್ರೆ ಹೆಂಗೆ ನನ್ ಹವಾ?
ನೀವು ಸೂಪರ್ ಬಿಡ್ರಿ ಬಿಗ್ರೆ. ಆ ನೋಡು ಗಿರೀಶ, ಎಷ್ಟೊಂದೆಲ್ಲ ಲೋಟದ್ದು ವಾಟರ್ ಆಯ್ತು. ನಡಿ, ಈ ಕಲರ್ ವಾಟರ್ನೆಲ್ಲ ಎಲ್ಲರಿಗೂ ಹಾಕೋಣ. ಸರಿ ಇರು, ಇವಾಗ್ಲೇ ಟ್ರೇ ತಂದು ಟ್ರೇ ಅಲ್ಲಿ ಜೋಡಿಸ್ಕೊಂಡು ತಗೊಂಡೋಗೋಣ. ಕಣ ಆಯ್ತು.
ಲೋ ಗಿರೀಶ, ಚುಪ್ಪಿ, ಏನ್ರೋ ನೀವು ನೀವಿಬ್ರು ಜ್ಯೂಸ್ ಇಟ್ಕೊಂಡು ಓಡಾಡ್ತಿದ್ದೀರಾ? ನಾನ್ ಜ್ಯೂಸ್ ತರ ಕೇಳಿದ್ದು ಪಿಂಕಿಗೆ. ಆಹಾಹಾಹಾಹಾ, ಪಿಂಕಿಗೆ ಏನ್ ದೌಲತ್ತು, ಜ್ಯೂಸ್ ತಗೋಬಾರೆ ಅಂತ ಹೇಳಿದ್ರೆ ಮಕ್ಳು ಕೈ ಕೊಟ್ ಕಳ್ಸಿದಾಳೆ. ಒಂದ್ ಜ್ಯೂಸ್ ಕೊಡಕ್ಕೂ ದೌಲತ್ತು ಅವಳಿಗೆ. ನೋಡಿ ಬೀಗ್ರೆ, ಆ ಪಿಂಕಿಗೆ ಎಷ್ಟು ದೌಲತ್ತು, ಜ್ಯೂಸ್ ತಗೋಬಾರೆ ಅಂತ ಹೇಳಿದ್ರೆ ಮಾಡ್ಬಿಟ್ಟು ಮಕ್ಳು ಕೈ ಕೊಟ್ ಕಳ್ಸಿಯಾಳೆ. ಬಿಡಿ ಸಾಯ್ಲಿ, ಅವಳ ಮುಖ ನೋಡಕ್ ತಪ್ಪುತ್ತೆ, ಮಕ್ಳ ಕೈಲೇ ಜ್ಯೂಸ್ ಇಸ್ಕೊಂಡು ಕುಡಿಯೋಣ.
ಲೋ ಗಿರೀಶ, ಯಾವ ಜ್ಯೂಸ್ ಬಗ್ಗೆ ಮಾತಾಡ್ತಿದಾರೋ ಇವರು? ನಾವು ತಗೊಂಡು ಹೋಗ್ತಿರೋದು ಹೋಲಿ ವಾಟರ್ ಅಲ್ವೇನೋ? ಯೋ, ಇವರು ಯಾವ ಜ್ಯೂಸ್ ಬಗ್ಗೆನಾದ್ರೂ ಮಾತಾಡ್ಲಿ, ತಲೆ ಕೆಡ್ಸ್ಕೊಬೇಡ, ಸುಮ್ನೆ ಇಲ್ಲಿಂದ ಎಸ್ಕೇಪ್ ಆಗೋಣ ಇರು.
ಮಕ್ಕಳ ಇಲ್ಲಿ ಇಲ್ಲೋ ನನ್ನ ಲೋಟ. ಓ ಪಿಂಕಿ ಆ, ಮನೆ ಮಂದಿಗೆಲ್ಲ ಸೇರಿಸಿ ಜ್ಯೂಸ್ ಮಾಡಿದಾಳೆ ಏನೋ ತರಂತರದ ಬಣ್ಣದ್ದು. ನಾನು ಬರೀ ನಿಂಬೆಹಣ್ಣಿಂದು ಇಲ್ಲಾಂದ್ರೆ ಎಳ್ಳಿಕಾಯ್ದು ಮಾಡ್ಕಬಾ ಅಂದ್ರೆ ಆರೆಂಜು, ಆಮೇಲೆ ಆ, ಇದು ಕಲ್ಲಂಗಡಿ, ನಿಂಬೆಹಣ್ಣು ಎಲ್ಲದ್ರದ್ದು ಮಾಡಿದ್ಲೇನೋ ಗೊತ್ತಿಲ್ಲ, ಎಲ್ಲರಿಗೂ ಆಗುತ್ತೆ ಅಂತ. ಹ್ಮ್, ನಾನೊಂದು ಎರಡು ಗ್ಲಾಸ್ ತಗೊಂಡ್ಬಿಡ್ತೀನಿ, ನನಗೊಂದು ಬೀಗ್ರಿಗೊಂದು. ಆಮೇಲೆ ಹೋಗ್ಬಿಟ್ಟು ಮನೆ ಮಂದಿಗೆಲ್ಲ ಒಂದೊಂದು ಗ್ಲಾಸ್ ಕೊಡಿ ಆಯ್ತಾ?
ಸುಮ್ನೆ ಹೂ ಅನ್ನೋ ಗಿರೀಶ, ಇಲ್ಲಾಂದ್ರೆ ತಗ್ಲಾಕೊಂತೀವಿ. ಸರಿ ಆಯ್ತು.
ನನಗೆ ಕಿತ್ಲೆ ನಿಂದು, ಬೀಗ್ರಿಗೆ ಇದು ಕೊಡ್ತೀನಿ ಕೆಂಪು ಬಣ್ಣದ್ದು ಕಲ್ಲಂಗಡಿ ಹಣ್ಣಿನ ಜ್ಯೂಸು, ತಣ್ಣಗಾಗುತ್ತೆ ಮೈ. ಕುಡೀರಿ ಬೀಗ್ರೆ, ಜಮಾಯಿಸಿ ಕಲ್ಲಂಗಡಿ ಜ್ಯೂಸು. ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊ ಬಾ ಅಂದ್ರೆ ಕಲ್ಲಂಗಡಿ ಮಾಡ್ಕೊ ಬಂದಿದ್ದಾಳೆ. ಅಯ್ಯೋ ಒಳ್ಳೇದಾಯ್ತು ತಗೊಳ್ಳಿ, ಈ ಶೆಕೆಗೆ ಒಳ್ಳೇದಾಗುತ್ತೆ, ತಣ್ಣಗಾಗುತ್ತೆ ಮೈ ಅಲ್ವೇನು? ಕುಡೀರಿ ಕುಡೀರಿ.
ಗಿರೀಶ, ಇಲ್ಲೇ ಇದ್ರೆ ತಗ್ಲಾಕೊಂತೀವಿ, ಮೆಲ್ಲೆ ನಡಿಯೋ. ಯೋ, ನನ್ ಲೋಟ ಹೋಯ್ತಲೆ, ಇವಾಗ ನಾನೇನ್ ಮಾಡ್ಲಿ? ಯೋ, ಆ ತರ ಹತ್ತು ಲೋಟ ಬೇಕಾ ರೆಡಿ ಮಾಡ್ಬೋದು. ನನ್ನ ಹತ್ರ ತುಂಬಾ ಬಣ್ಣ ನೀರು ಎಲ್ಲ ಇದೆ, ಹಾಕಿ ಕದ್ರಿದ್ರೆ ನೀರಾಗುತ್ತೆ. ಇಲ್ಲಿ ಅಜ್ಜಿ ಹತ್ರ ತಗ್ಲಾಕೊಂಡ್ರೆ ಒದೆ ಬೀಳುತ್ತೆ. ನಡಿ ನಡಿ.
ಗ್ಲಿಕ್ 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 ಗ್ಲಿಕ್. ಅಯ್ಯೋ ಚೀ ಥೂ, ಇದ್ಯಾವ ತರ ಜ್ಯೂಸು ಬೀಗ್ರೆ? ಇದ್ರಲ್ಲಿ ಒಂದು ರುಚಿನೂ ಇಲ್ಲ, ಸಕ್ಕರೆನೂ ಇಲ್ಲ, ಬರೀ ಸಪ್ಪೆ ಸಪ್ಪೆ ನೀರು ಕುಡ್ದಂಗಿದೆ, ಕೆಂಪು ನೀರು. ಅಯ್ಯೋ ಬೀಗ್ರೆ, ಇಲ್ಲೂ ಸೇಮ್ ಟು ಸೇಮ್, ಒಂದ್ ಕಿತ್ಲೆ ಹಣ್ಣಿಂದು ಫ್ಲೇವರ್ ಇಲ್ಲ, ಒಂದ್ ಸಕ್ಕರೆ ಇಲ್ಲ, ಏನೂ ಇಲ್ಲ. ಏ ಒಳ್ಳೆ ಆರೆಂಜ್ ಕಲರ್ದು ನೀರು ಕುಡ್ದಂಗ್ ಆಗ್ತಿದೆ ಅವಳ ಬಾಯಿಗಲೆಯ. ಇದ್ಯಾವ ಕೇಡಿನ ಜ್ಯೂಸ್ ಮಾಡಿದಾಳೆ ನಮ್ಮನೆ ಪಿಂಕಿ? ಅವಳ ನ್ಯಾಲಿಗ್ ಬೀಳ ಇರಿ. ಆ ನೋಡಿ ಹಿಂಗೆ ಅವಳು ದ್ವೇಷ ತೀರಿಸ್ಕೊಳ್ಳೋದು, ಅವಳು ಬಹಳ ದ್ವೇಷ ಮಾಡ್ತಾಳೆ ನನ್ನನ್ನ. ಹೊಟ್ಟೆ ಕಿಚ್ಚಿಗೆ ಸಕ್ಕರೆನೂ ಹಾಕ್ದಂಗೆ, ಈ ಎಂತದು ಕಿತ್ಲೆ ಹಣ್ಣಿನ ರಸನೂ ಹಾಕ್ದಂಗೆ, ಕಲ್ಲಂಗಡಿ ರಸನೂ ಹಾಕ್ದಂಗೆ, ಆ, ಬರೀ ನೀರಿಗೆ ಯಾವ್ದೋ ಪುಟ್ ಕಲರ್ ಹಾಕಿ ಕದ್ರು ಕೊಟ್ಟಿದ್ದಾಳೆ ಅವಳು. ನ್ಯಾಲಿಗ್ ಬೀಳ ಅವಳು ಸೊಂಟ್ ಮುರಿಯ. ಇರಿ, ಇವಾಗ್ಲೇ ಅವಳನ್ನ ಕರ್ದ್ಬಿಟ್ಟು ಕೇಳಿ ದಬಾಯಿಸ್ತೀನಿ. ಏ ಪಿಂಕಿ, ನಿನ್ನ ಬಾಯಿಗೆ ಇಷ್ಟು ಮಣ್ಣು ಬೀಳ, ಬಾರೆ ಆಚೆ. ಏನೇ ಇದು ಜ್ಯೂಸು? ನಿನ್ ರಾವ್ ಒಡಿಯ ಕಿತ್ಲೆ ನಿಂದು, ಆಮೇಲೆ ಇದು ಎಂತದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಹೆಂಗೈತೆ ಇದು? ಮುನ್ಸ್ರಾದರ್ ಕುಡಿಯಕ್ಕೆ ಎಗುತ್ತೀನಿ, ಬನ್ನಿ ನೀನ್ ಕುಡಿಯೇ. ನಿನ್ ರಾವ್ ಒಡಿಯ, ನೀನ್ ಒಟ್ಟು ಒಡ್ದೋಗ. ಇದು ಯಾವ ಕೇಡಿನ ಜ್ಯೂಸೇ? ಬೀಗ್ರಿಗೆ ನನಗೆ ಈ ಯಾವ ತರದ ಜ್ಯೂಸ್ ಮಾಡ್ಕೊಟ್ಟಿದ್ಯಾ? ಬೀಗ್ರ ಮುಂದೆ ನಾನು ಮರ್ಯಾದೆ ಕಳಿಬೇಕು ಅಂತಾನೆ ಹಿಂಗ್ ಮಾಡ್ತೀಯೇನೆ? ಬಾರೆ ಆಚೆ. ಅಡಿಗೆ ಮನೆಯಿಂದ ಮಕ್ಕಳ ಕೈಲಿ ಜ್ಯೂಸ್ ಕೊಟ್ ಕಳ್ಸೋದಲ್ದಲೆ ಬರೀ ನೀರಿಗೆ ಬಣ್ಣ ಕದ್ರು ಕೊಟ್ಟಿಯೇನೆ ನಿನ್ ರಾವ್ ಒಡಿಯ.
ಯಾಕೆ ಈ ತರ ಹುಚ್ಚ್ ನಾಯಿ ಬಡ್ಕಂಡಂಗ್ ಬಡ್ಕಂತಿದೀರಾ? ಏ, ಜ್ಯೂಸ್ ಮಾಡಕ್ ಒಂಚೂರು ಟೈಮ್ ಬೇಡವಾ? ಒಂದ್ ಐದ್ ನಿಮಿಷ ಲೇಟ್ ಆಗದೆ ತಡ. ಒಳ್ಳೆ ಬಾಯಿ ಬಡ್ಕಂತೀರಾ ಹಂಗೆ. ತಗೊಳ್ಳಿ, ಜ್ಯೂಸು ಕುಡೀರಿ.
ಆ, ನೀನ್ ಮಾಡಿದ ಜ್ಯೂಸ್ ಕುಡ್ದು ಆಯ್ತು, ನಿನಗೆ ಉಗ್ದು ಆಯ್ತು. ನೋಡಿಲಿ, ಅದ್ ಯಾವ ಕೇಡಿನ ಜ್ಯೂಸ್ ಮಾಡಿದ್ಯಾ ಅಂತ. ಇದ್ ಯಾವ ಸೀಮೆ ಕಿತ್ಲೆಹಣ್ಣಿನ ಜ್ಯೂಸೇ? ಬೀಗ್ರ ಕೈಯಲ್ಲಿ ಇರೋದು ಅದೊಂದು ಕಲ್ಲಂಗಡಿ ಜ್ಯೂಸ್. ಅಥೂ, ಬರೀ ನೀರಿಗೆ ಬಣ್ಣ ಹಚ್ಕೊಟ್ಟಿಯೇನೆ ನಿನ್ ಬಾಯಿಗಲೆಯ. ಈ ತರದ್ ಯಾವನೇ ಜ್ಯೂಸ್ ಮಾಡ್ತಾನೆ? ಈ ಕೇಡಿನ ಜ್ಯೂಸ್ ನನಗಂತೂ ಬೇಡ. ತಗ, ನಿನ್ ಮಕ್ಕದ ಮೇಲೆ ಸುರ್ಕ.
ಕಿತ್ಲೆಹಣ್ಣಿನ್ ಜ್ಯೂಸು, ಕಲ್ಲಂಗಡಿ ಜ್ಯೂಸು ಅದ್ಯಾರ್ ಮಾಡ್ಕೊಟ್ಟಿದ್ ನಿಮಗೆ? ಕಿತ್ಲೆ ಕಿತ್ಲೆಹಣ್ಣು ಕಲ್ಲಂಗಡಿ ಜ್ಯೂಸು ಯಾರ್ ತಂದಿರೋದು ನಮ್ಮನೆಗೆ? ಕಿತ್ಲೆಹಣ್ಣು ಕಲ್ಲಂಗಡಿ ನೀವೇನಾದ್ರು ತಂದಿಟ್ಟಿರಾ ಹಣ್ಣನ್ನ? ನೀವ್ ಹೇಳಿದ್ದು ನಿಂಬೆ ಹಣ್ಣು ಮತ್ತೆ ಎಂತದು ಆ, ಎಳ್ಳಿಕಾಯಿದು ಜ್ಯೂಸು. ಎಳ್ಳಿಕಾಯಿದು ಎತ್ತರದಲ್ಲಿದೆ ಮರದಲ್ಲಿ, ನಂಗೆ ಕೀಳಕ್ಕಾಗ್ಲಿಲ್ಲ. ಅದಕ್ಕೆ ನಿಂಬೆ ಹಣ್ಣಿನ ಜ್ಯೂಸ್ ಮಾಡ್ಕೊ ಬಂದೀನಿ, ತಗೊಂಡ್ ಕುಡ್ಕೊಳ್ಳಿ. ಅದ್ಯಾರ್ ಕೊಟ್ಟಿದ್ ನನಗೇನ್ ಗೊತ್ತಿಲ್ಲಪ್ಪ, ನಾನಂತೂ ಆ ಜ್ಯೂಸ್ ಮಾಡಿಲ್ಲ. ಆ, ಸುಮ್ ಸುಮ್ನೆ ನನಗೆಲ್ಲ ಬೈಯಕ್ ಬರ್ಬೇಡಿ ಆಮೇಲೆ, ಹುಷಾರು. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಆಮೇಲೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಿಮ್ ಮೇಲೆ.
ಏನು, ಕಿತ್ಲೆಹಣ್ಣಿಂದು ಕಲ್ಲಂಗಡಿ ಜ್ಯೂಸು ನೀನ್ ಮಾಡಿಲ್ವಾ? ಇವಾಗ ನೀನ್ ನಮಗೆ ಅಂತ ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಂಡು ಈ ಕೈಯಲ್ಲಿ ಇಟ್ಕೊ ಬರ್ತಿದ್ಯಲ್ಲ, ಮತ್ತೆ ಈ ಜ್ಯೂಸ್ ಯಾರೇ ಮಾಡಿದ್ದು? ಮಕ್ಳ ಕೈಲಿ ತಾನೇ ನೀನ್ ಜ್ಯೂಸ್ ಮಾಡ್ಬಿಟ್ಟು ಕೊಟ್ ಕಳ್ಸಿದ್ದು?
ಅಯ್ಯೋ ಅತ್ತೆ, ಇಲ್ಲ ಅತ್ತೆ, ಮಕ್ಕಳ ಕೈಲಿ ನಾನು ಯಾವ ಜ್ಯೂಸು ಕೊಟ್ಟು ಕಳ್ಸಿಲ್ಲ. ನೀವು ನಿಂಬೆಹಣ್ಣು ಕೇಳಿದ್ಕೆ ನಿಂಬೆಹಣ್ಣನ್ನ ಆ ಗಿಡದಿಂದ ಹೋಗಿ ಕಿತ್ಕೊ ಬಂದು ಕುಯ್ದು ಸಕ್ಕರೆ ಹಾಕಿ ನೀರು ಮಿಕ್ಸ್ ಮಾಡಿ, ಅಯ್ಯೋ ಸೆಕೆ ಅಯ್ಯೋ ಸೆಕೆ ಅಂತ ಬಾಯಿ ಬಡ್ಕಂತಿರೋದ್ಕೆ ಮಡ್ಕೆಲಿದ್ದಿದ್ ನೀರು ತಣ್ಣಗಿರೋ ನೀರು ಹಾಕ್ಬಿಟ್ಟು ನಾನು ಜ್ಯೂಸ್ ಮಾಡಿಟ್ಟೀನಿ, ತಗೊಂಡ್ ಕುಡೀರಿ ಫಸ್ಟ್. ಅದ್ ಯಾಕಂಗ್ ಬಾಯಿ ಬಡ್ಕಂತೀರ? ಗಂಟ್ಲೆಲ್ಲ ಒಣಗೋಗುತ್ತೆ, ಅಷ್ಟ್ ಬಾಯಿ ಬಡ್ಕಂತೀರಲ್ಲ, ತಗೊಂಡ್ ಕುಡ್ಕೊಳ್ಳಿ.
ಅಲ್ಲ ಕಣೆ ಮರಗಿತ್ತಿ, ನೀನ್ ಜ್ಯೂಸ್ ಕೊಟ್ ಕಳ್ಸಿಲ್ಲ ಅಂದ್ರೆ ಮಕ್ಳು ಯಾಕೆ ಬಣ್ಣದ ನೀರ್ ಇಟ್ಕೊಂಡು ಓಡಾಡ್ತಿದಾವೆ?
ಅಯ್ಯೋ ಅತ್ತೆ, ಅದ ಇವಾಗ ಗೊತ್ತಾಯ್ತು ನೋಡಿ, ನಿಮ್ ಕೈಯಲ್ಲಿರೋದು ಬರೀ ನೀರು ಅತ್ತೆ. ಇವತ್ತು ಹೋಲಿ ಹಬ್ಬ ಅಲ್ವಾ, ಅದಕ್ಕೆ ಮಕ್ಕಳು ನೀರಿಗೆ ಹೋಲಿ ಬಣ್ಣ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮೈ ಮೇಲೆಲ್ಲ ಸುರ್ಕೊಂಡು ಕುಣಿತಾವೆ. ಅದೇ ಅದೇ ನೀರ್ನ ಇಸ್ಕೊಂಡು ನೀವು ಒಳ್ಳೆ ಅರ್ಜೆಂಟಿಗೆ ಒಳ್ಳೆ ಜ್ಯೂಸು ಅಂತ ಕುಡ್ಕೊಬಿಟ್ಟಿದೀರಾ. ಥೂ, ನಿಮ್ ಬಾಯಿಗಿಷ್ಟು ಏನು ಜ್ಯೂಸ್ ಯಾವ್ದು ನೀರ್ ಯಾವ್ದು ಅಂತಾನೆ ಗೊತ್ತಾಗಲ್ಲ, ಕಟ ಕಟ ಅಂತ ಕುಡ್ಕೊಬಿಡ್ತೀರಾ ಹಂಗೆಯ.
ಅಯ್ಯೋ ದೇವ್ರೇ, ಅವ್ರಗಳ ಬಾಯಿಗೆಲ್ಲ ಯಾವಕ್ಕೇನ್ ಬಂದಿದ್ರ ಹೊತ್ತು ಈ ಮಕ್ಳಿಗೆ? ನೀರಿಗೆ ಬಣ್ಣ ಎಲ್ಲ ಕದ್ರಕೊಂಡು ಆಟ ಆಡ್ತಾವಲ್ಲ. ನಾನೊಳೆ ನೀನು ನಾನು ಜ್ಯೂಸ್ ಮಾಡಕ್ ಹೇಳ್ದೆ ಅನ್ಬಿಟ್ಟು ನನಗೆ ಹೆದ್ರಕಂಡ್ ನೀನು ಕಿತ್ಲೆ ನಿಂದು ಆಮೇಲೆ ಈ ಕಲ್ಲಂಗಡಿ ಜ್ಯೂಸ್ ಮಾಡ್ಕೊ ಬಂದು ಕೊಟ್ಟಿದೀಯ, ಮಕ್ಳ ಕೈಲಿ ಕೊಟ್ಟು ಕಳ್ಸಿದೀಯ ಅಂತ ಹೇಳ್ಬಿಟ್ಟು ನಾನು ಇಸ್ಕೊಂಡ್ ಕುಡ್ದ್ಬಿಟ್ಟೆ ಕಣೆ ಮರೈತಿತ್ತು. ತಗೊಂಡೋಗಿದ್ದೀನ ಬಿಸಾಕ ಕಡೆ. ಹ್ಞೂ, ತಗ ಬೈಲಿ, ನಿಂಬೆಹಣ್ಣಿನ ಜ್ಯೂಸ್ ಕುಡಿತೀವಿ. <laughs> ಬೀಗ್ರೆ, ಆ, ಆಗ್ಲೇ ಕುಡ್ದಿದ್ದು ಬಣ್ಣದ ನೀರು ಬರಿಯ. ಏ ತರ್ಲೆ ಹಿಂಡು ಕಣಿ ನಮ್ಮನೆ ಮಕ್ಕಳು. ಹೋಲಿ ಆಟ ಅಂತ ಹೇಳ್ಬಿಟ್ಟು ನೀರಿಗೆ ಬಣ್ಣ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕುಣಿತಾವಂಗೆ. ನಾವ್ ಅದನ್ನೇ ಜ್ಯೂಸು ಅನ್ಕೊಂಡ್ ಬಾಯಿಗೆ ಹಾಕೋಬಿಟ್ವಿ, ಚೂರು ರುಚಿ ನೋಡ್ಬಿಟ್ವಿ. ಬುಡಿ ಹತ್ಲಾಗ ಹೋಗ್ಲಿ, ತಗೊಳ್ಳಿ ಈ ನಿಂಬೆ ಹಣ್ಣಿನ ಜ್ಯೂಸ್ನ ಕುಡ್ಕೊಬಿಡಿ. ನೋಡಿದ್ರಲ್ಲ ಮರ್ರೆ, ನಮ್ಮನೆ ತಕ್ ತರ್ಲೆ ಹಿಂಡುಗಳು ಮಾಡೋ ಕೆಲ್ಸನ. ಜ್ಯೂಸು ಅಂತ ನಾನು ಇಸ್ಕೊಂಡಿದ್ಕೆ ಅವುಗಳು ಒಂದ್ ಮಾತು ಹೇಳ್ದಂಗೆ ಹ್ಮ್, ಅಜ್ಜಿ ಕುಡ್ಕೊಳಕಾದ್ರೂ ಕುಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಹಂಗೆ ಎಸ್ಕೇಪ್ ಆಗ್ಬಿಟ್ವು.
ನಾನ್ ನೋಡಿದ್ರೆ ಇದನ್ನೇ ಒಂಚೂರು ಚೂರು ಕುಡ್ಕೊಬಿಟ್ವಿ ನೋಡಿ. ಅಜ್ಜಿ ಅದು ಜ್ಯೂಸ್ ಅಲ್ಲ ಕಣಜ್ಜಿ, ಕಲರಿನ ನೀರು ಅಂತ ಹೇಳದಲ್ದಲೆ ಹಂಗೆ ನಮ್ಮನ್ನ ಯಾಮರಿಸ್ತಾವಲ್ಲ ನೋಡಿ, ಎಂತ ತರಲೆ ಹಿಂಡ್ಗಳು. ಹೋಗ್ಲಿ ಬಿಡಿ ಅತ್ಲಾಗ ಮಾರ್ರೆ. ಸರಿ, ಇವಾಗ ಹೆಂಗೋ ಪಿಂಕಿ ನಿಂಬೆಹಣ್ಣಿನ ಜ್ಯೂಸ್ ತಂದು ಕೊಟ್ಲಲ್ಲ, ಈ ಶೆಕೆಗೆ ಇದನ್ನ ಕುಡಿದ್ಬಿಟ್ರೆ ಆಹಾ ಆನಂದ. ನೀವು ಏನೇನು ಜ್ಯೂಸ್ ಮಾಡ್ಕೊಂಡು ಕುಡಿತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶೆಕೆ ತಡಿಯಕ್ಕಾಗ್ದಲೆ ನಾವು ನಿಂಬೆಹಣ್ಣಿನ ಜ್ಯೂಸ್ ಕುಡಿತಿದೀವಿ, ಮಡ್ಕೆಲಿರೋ ನೀರು ಕುಡಿತಿದೀವಿ. ಫ್ರಿಜ್ ಇಲ್ಲ ನೋಡಿ, ಅದಕ್ಕೆ ಮಡ್ಕೆಲಿರೋ ನೀರು ಕುಡಿತಿದೀವಿ. ನೀವು ತಣ್ಣಗಿರಕ್ಕೆ ಏನೇನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.